ಪಾನ ನಿಷೇಧಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಕ್ರಮ ಆಗಬೇಕಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಪ್ರಧಾನಿಯವರನ್ನು ಒತ್ತಾಯಿಸೋಣ ಎಂದು ಸಿಎಂ ರಾಜಕೀಯ ಸಲಹೆಗಾರ ಹಾಗೂ ಶಾಸಕ ಬಿಆರ್ ಪಾಟೀಲ್ ಹೇಳಿದರು.
Kalaburgiಯ ಕಾಂಗ್ರೆಸ್ ಪಕ್ಷದ ಕಚೇರಿ ಆವರಣದಲ್ಲಿ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಅಭಿನಂದನೆ ಸ್ವೀಕರಿಸಿ ಅವರು ಮಾತನಾಡಿ, ರಾಜ್ಯದಲ್ಲಿ ಪಾನ ನಿಷೇಧಕ್ಕೆ ನಾನು ಪ್ರಸ್ತಾಪಿಸಿದ್ದೆ. ಆಗ ಸಿಎಂ ಪಾನ ನಿಷೇಧ ಒಂದು ರಾಜ್ಯದಿಂದ ಆಗುವಂತಿಲ್ಲ, ಒಂದು ರಾಜ್ಯ ನಿಷೇಧ ಮಾಡಿದ್ರೆ ಪಕ್ಕದ ರಾಜ್ಯದಿಂದ ಅಕ್ರಮವಾಗಿ ಒಳಬರುವ ಸಾಧ್ಯತೆ ಇರುತ್ತದೆ, ಆಗ ಮತ್ತಷ್ಟು ಸಮಸ್ಯೆ ಆಗುತ್ತದೆ ಎಂದಾಗ ನನಗೆ ಮನವರಿಕೆ ಆಯಿತು ಎಂದು ಪಾಟೀಲ್ ಹೇಳಿದರು.
ಅಲ್ಲಿ ನಮ್ಮದೇ ತಪ್ಪಿತ್ತು, ಜನರು ತಪ್ಪಿಲ್ಲ. ನಾವು ತಪ್ಪು ಮಾಡಿದೀವಿ, ನಾವು ಸೋತೀವಿ. ಆದರೆ ಅದೇ ತೆಲಂಗಾಣದಲ್ಲಿ ನಾವು ಅಧಿಕಾರಕ್ಕೆ ಬರ್ತೀವಿ ಅನ್ನುವಂಥದ್ದು ಭರವಸೆನೇ ಇರಲಿಲ್ಲ. ಆದರೆ ಜನ ಇವತ್ತು ಅಧಿಕಾರ ಕೊಟ್ಟರು, ಇವತ್ತು ಸರ್ಕಾರ ಮಾಡಿದ್ದೀವಿ. ದಕ್ಷಿಣ ಭಾರತದಲ್ಲಿ ಒಂದು ಭಿನ್ನವಾದಂಥ ಒಂದು ಸಂಸ್ಕೃತಿ ಇದೆ, ವಿಚಾರ ಇದೆ. ಇಲ್ಲಿ ಬಸವಣ್ಣ ಕ್ರಾಂತಿ ಮಾಡಿದ್ದಾನೆ, ಇಲ್ಲಿ ಪೇರಿಯಾರ್ ಕ್ರಾಂತಿ ಮಾಡಿದ್ದಾರೆ, ಮತ್ತು ನಾರಾಯಣಗುರು ಕ್ರಾಂತಿ ಮಾಡಿದ್ದಾರೆ. ಹೀಗೆ ಅನೇಕ ಸಂತರು, ಶರಣರು ಬಹಳ ಸಾಮಾಜಿಕ ಚಳವಳಿಯನ್ನು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ದಕ್ಷಿಣ ಭಾರತದಲ್ಲಿ ಇವತ್ತು ಬಿ ಜೆ ಪಿ ಬರಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದಲ್ಲಿ ನಾವು ಗೇಟ್ ಹಾಕಿದ್ದೀವಿ, ಈ ಗೇಟನ್ನು ಕಾಯಮಾಗಿ ಹಾಕಿ ಮುಂದೆ ಅವ್ರಿಗೆ ಬಿಡಲಿಕ್ಕೆ ಸಾಧ್ಯ ಇಲ್ಲ, ನಾವು ಇಲ್ಲೇ ಅವರನ್ನು ತಡಲಿಕ್ಕೆ ಸಾಧ್ಯತೆ ಇಲ್ಲ. ಇನ್ನು ಉತ್ತರ ಭಾರತದಲ್ಲಿ ಉತ್ತರ ಭಾರತದಲ್ಲಿ ಕೂಡ ನಾವು ಇವತ್ತು ಬದಲಾವಣೆ ಬರುವಂಥ ಸಾಧ್ಯತೆ ಇದೆ. ಯಾವತ್ತೂ ಕೂಡ ಮಮತಾ ಬ್ಯಾನರ್ಜಿಯವರು, ಕಮ್ಯುನಿಸ್ಟರು ಮತ್ತು ಕಾಂಗ್ರೆಸ್ಸಿಗರು ಒಂದು ಕಡೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ಮೂರು ಜನ ಒಂದು ಕಡೆ ಬಂದಿದ್ದೇವೆ. ಕೇಜ್ರಿವಾಲ್ ಮತ್ತು ರಾಹುಲ್ ಗಾಂಧಿ ಒಂದೇ ವೇದಿಕೆ ಮೇಲೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋಂಥ ಸಂದರ್ಭದಲ್ಲಿ ಕೇಜ್ರಿವಾಲ್ ಮತ್ತು ರಾಹುಲ್ ಗಾಂಧಿ ಒಂದು ವೇದಿಕೆ ಮೇಲೆ ಬಂದಿದ್ದಾರೆ. ಇವತ್ತು ಎಲ್ರಿಗೂ ಕೂಡ ಅರಿವಾಗಿದೆ, ಈ ದೇಶ ಉಳಿಬೇಕಾಗಿದ್ರೆ, ಪ್ರಜಾಪ್ರಭುತ್ವ ಉಳಿಬೇಕಾಗಿದ್ರೆ, ಈ ಸಂವಿಧಾನ ಉಳಿಬೇಕಾಗಿದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಸ್ಪರ್ಧೆ ಮಾಡಬೇಕು, ಈ ದೇಶವನ್ನು ಉಳಿಸ್ಬೇಕು ಅನ್ನುವಂಥದ್ದು ಇವತ್ತು ಮಾತಾಡ್ತಾ ಇದ್ದಾರೆ. ಇಂಥ ಒಂದು ಪೂರಕವಾದಂಥ ಬೆಳವಣಿಗೆಯಲ್ಲಿ ಖಂಡಿತವಾಗಿಯೂ ಕೂಡ ನಾವು ಆಶಾದಾಯಿಗಳಿರೋಣ. ಮುಂದಿನ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಯನ್ನು ಮನೆ ಕಳಿಸುವಂಥ ಕೆಲಸವನ್ನು ನಾವು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಅನೇಕ ವಿಷಯಗಳು ಮಾತನಾಡಬೇಕಾಗಿದೆ. ಇವತ್ತು ನಮ್ಮ ಭಾಗ Kalaburgiಯಲ್ಲಿ ರೈತರ ಸಮಸ್ಯೆಗಳಿದ್ದಾವೆ, ಬಡವರ ಸಮಸ್ಯೆಗಳಿದೆ, ಕೂಲಿಕಾರರ ಸಮಸ್ಯೆ ಇದೆ. ಈಗ ಬರಗಾಲ ಬಿದ್ದಿದೆ. ಬರಗಾಲದಲ್ಲಿ ತಾವು ಕೇಂದ್ರದಿಂದ ಅನುದಾನ ಕೇಳ್ತಾ ಇದ್ದೀರಿ. ಏನು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎಷ್ಟು ದುಡ್ಡು ಬರಬೇಕಾಗಿತ್ತು ನಮಗೆ ಬಂದಿಲ್ಲ. ಮತ್ತು ನಾವು ನೂರು ದಿವಸ ಸಾಕಾಗೋದಿಲ್ಲ, ನೂರ ಐವತ್ತು ದಿವಸ ನಮಗೆ ಅವಕಾಶ ಮಾನವ ಸಂಪನ್ಮೂಲ ಕೊಡು ದಿವಸ ಕೊಟ್ಟರೆ ಅಂತ ಹೇಳಿದ್ರೆ ಅದು ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಇದಕ್ಕಾಗಿ ಕೂಡ ನಾವು ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗ್ತದೆ, ರಾಜ್ಯ ಮಟ್ಟದಲ್ಲಿ ಕೂಡ ಹೋರಾಟ ಮಾಡಬೇಕಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ನಾನು ಎಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ವಿನಂತಿ ಮಾಡ್ಕೋತೇನೆ. ಸಮಯ ಜಾಸ್ತಿ ಆಗಿದೆ.
ಇನ್ನು ಇದೇ ಸಂದರ್ಭದಲ್ಲಿ Kalaburagi ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಮಾತನಾಡಿದರು.
ಸರಿ, ಸಿ ಎಂ ಅವರು ಹೇಳಿದ್ದಾರೆ, ಏ ಇದು ಸರಿ ಅಲ್ರಿ ನೋಡ್ರಿ, ಇದು ಸಿದ್ದರಾಮಯ್ಯ ಅವರೇ ಅವ್ರು ಏಕವಚನದಲ್ಲಿ ಮಾತಾಡ್ತಾರೆ, ಸಿ ಎಂ ಅವ್ರು ನಾನು ಮಾತಾಡೋಕ್ಕಾಗಲ್ಲ ಇಲ್ಲಿ, ಇದು ಸರಿ ಅಲ್ಲ ನೋಡಪ್ಪ ಅಂತ ಹೇಳಿದ್ರು.
ಸಿ ಎಂ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಏ ಬಿ ಆರ್ ಕೇಳ್ರಿ, ನೀವು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್, ಆದರೆ ವಾತಾವರಣ ಬದಲಾಗಿದೆ. ನಿಮ್ಮ ಮ- ನೀನು ಮಾಡ್ತಾ ಇರೋ ರಾಜಕೀಯಗೆ, ನಾವು ಮಾಡ್ತಾ ಇರೋ ರಾಜಕೀಯಗೆ, ಖರ್ಗೆ ಮಾಡ್ತಾ ಇರೋಂಥ ರಾಜಕೀಯಗೆ ಈಗ ಭಾಳ ವ್ಯತ್ಯಾಸ ಇದೆ ಅಪ್ಪ. ಬಡವರಿಗೆ ನಾವು ಸಹಕಾರ ಮಾಡ್ಬೇಕಂದ್ರೆ ಇದು ಅನಿವಾರ್ಯ ಆಗಿದೆ, ನಿಮ್ಗೆ ಹೆಂಗೆ ಹೇಳೋದು ಅಂತ ಅವ್ರು ಹೇಳ್ತಾರೆ. ಅವರಿಗೂ ಇಕ್ಕಟ್ಟಿಗೆ ಸಿಲಿಸ್ತಾರೆ. ಆದರೆ ಈ ಧ್ವನಿ ಬರೇ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆಳಂದ್ನಲ್ಲಿ ಒಂದು ಮಾತಾಡೋದು, ಕಲಬುರ್ಗಿನಲ್ಲಿ ಒಂದು ಮಾತಾಡೋದು, ಸಿ ಎಂ ಕಚೇರಿನಲ್ಲಿ ಒಂದು ಮಾತಾಡೋದಿಲ್ಲ, ಎಲ್ಲ ಕಡೆ ಇದೆ. ಜನರ ಪರವಾಗಿ ಗಟ್ಟಿ ಧ್ವನಿ ಯಾರ್ದಾನ ನಮ್ಮ ಜಿಲ್ಲೆನಲ್ಲಿ ಇದೆ ಅಂದರೆ ಅದು ಬಿ ಆರ್ ಪಾಟೀಲ್ ಸಾಹೇಬ್ರು ಅಂತ ನಾವು ಎದೆ ತಟ್ಟಿ ಹೇಳ್ಬೋದಾಗಿದೆ. ಮತ್ತು ಒಂದು ಸಂತೋಷ ಏನಂದರೆ, ಇದೇನೇ ಇರಲಿ, ಪರ ವಿರೋಧ ಅಂತೂ ಯಾವಾಗಲೂ ಇದ್ದೇ ಇರ್ತದೆ. ಆಂತರಿಕ ಪ್ರಜಾಪ್ರಭುತ್ವ ನಮ್ಮ ಪಕ್ಷದಲ್ಲಿರ್ಬೋದು ಅಥವಾ ನಮ್ಮ ಸಮಾಜದಲ್ಲಿರ್ಬೋದು. ಆದರೆ ವೈಯಕ್ತಿಕವಾಗಿ ನನಗೆ ಖುಷಿ ಏನಪ್ಪ ಅಂದರೆ, ಅವರು ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರಾಗಿ ವೈಯಕ್ತಿಕವಾಗಿ ಹಾಗೂ ನಮ್ಮ ಭಾಗದ ಜನರಿಗೆ ಇನ್ನೂ ಒಂದು ಗಟ್ಟಿ ಧ್ವನಿ ಸರ್ಕಾರದಲ್ಲಿ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಆಗ್ತದೆ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವ ರೀತಿ ದರ್ಶನಾಪುರ್ ಸಾಹೇಬ್ರಿದ್ದಾರೆ, ಅಜಯ್ ಸಿಂಗ್ ಅವರಿದ್ದಾರೆ, ಶರಣ್ ಪ್ರಕಾಶ್ ಸಾಹೇಬ್ರಿದ್ದಾರೆ, ನಾನಿದ್ದೀನಿ, ಇವೆಲ್ಲನೂ ಕೂಡ ನಾವೆಲ್ಲರೂ ಕೂಡ ಸರ್ಕಾರದ ಒಳಗಿದ್ದಿ ನಾವು ಕೆಲಸ ಮಾಡೋಂಥವ್ರು. ಇವತ್ತು ಒಂದು ಒಳ್ಳೆ ತಂಡವನ್ನ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕಕ್ಕೆ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಇವತ್ತು. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಬಾ ಬಿ ಆರ್ ಪಾಟೀಲ್ ಸಾಹೇಬ್ರ ಸಲಹೆಗಳನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ, ತಗೋತಾರೆ. ಇದಕ್ಕೆ ಉದಾಹರಣೆ ಈಗ ತಾನೇ ಹೇಳ್ತಾ ಇದ್ರು, ಇವತ್ತು ಪೇಪರ್ ಓದಿದ್ರೆ ತಾವೆಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಬಂದಿದೆ ಇವತ್ತು. ಏನಂತ ಹೇಳಿದ್ದಾರೆ, ಮಕ್ಕಳ ಬಿಸಿಯೂಟ ಕಾರ್ಯಕ್ರಮದಲ್ಲಿ ನಾವು ಸಿರಿಧಾನ್ಯ, ನಮ್ಮ ಸರ್ಕಾರ ಸಿರಿಧಾನ್ಯವನ್ನ ನಾವು ಕೊಡ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಓದಿದ್ದೀರಾ ಎಲ್ಲರೂ? ಅದ್ರ ಮೂಲ ಎಲ್ಲಿ? ನಮ್ಮ ರಾಜಕೀಯ ಸಲಹೆಗಾರರಿಂದ ಬಂದಿರೋದು. ಅಲ್ಲಿ ನಿನ್ನೆ ಅಲ್ಲಿ ಸಿರಿಧಾನ್ಯದ ಮೇಳ ಸ ಮೇಳದಲ್ಲಿ ಸಾಹೇಬ್ರಿದ್ರಂತೆ. ಅಲ್ಲಿ ಭಾಷಣಕ್ಕೆ ಹೋಗ್ತಾ ಇದ್ದಾಗ ಸಾಹೇಬ್ರು ಚೀಟಿ ಬರೆದು ಕೊಟ್ಟಿದ್ದಾರೆ, ಸಿರಿಧಾನ್ಯವನ್ನ ನೀವು ಬಿಸಿ ಊಟದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಭಾಗದ ರೈತರಿಗೆ ಅನುಕೂಲ ಆಗುತ್ತೆ, ಮತ್ತು ಸ್ಥಳೀಯ ರೈತರಿಗೂ ಕೂಡ ಅನುಕೂಲ ಆಗುತ್ತೆ, ಬೆಲೆನಲ್ಲಿ ಪ್ರೊಕ್ಯೂರ್ಮೆಂಟ್ ಹೆಚ್ಚಾಗುತ್ತೆ, ಜೊತೆ ಜೊತೆಗೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೂಡ ಸಿಗುತ್ತೆ ಅಂದ್ಬಿಟ್ಟು ಚೀಟಿ ಬರೆದು ಕೊಟ್ಟಿದ್ದಕ್ಕೆ ನೋಡಿ ಆಗಲೇ ಅನೌನ್ಸ್ಮೆಂಟು ಆಯಿತು. ಸೊ ಅದಕ್ಕೆ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ.
ಈ ಸಂದರ್ಭದಲ್ಲಿ ಸಚಿವರಾದ ಶರಣಬಸಪ್ಪ ದರ್ಶನಾಪುರ್, ಸುಭಾಷ್ ರಾಠೋಡ್, ಪಕ್ಷದ ಜಿಲ್ಲಾ ಅಧ್ಯಕ್ಷ ಜಗದೇವ್ ಗುತ್ತೇದಾರ್ ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
Navajeevan blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.